ಅಲ್ಲ, ಕಿತ್ಕೊಂಡು ಹೋಗಿದ್ದಾನೆ. ಒಂದು 2 ಲಕ್ಷ ರೂಪಾಯಿದು ವ್ಯಾಲ್ಯೂದು ಅಡಿಕೆ ತಗೊಂಡು ಹೋಗಿದ್ದಾನೆ. ಒಂದು 40 ತೆಂಗಿನ ಮರ ಇದ್ದಾವೆ.
40 ತೆಂಗಿನ ಮರ ಕಿತ್ಕೊಂಡು ಹೋಗಿದಾರ?
40 ತೆಂಗಿನ ಮರದಾಗ ತೆಂಗಿನಕಾಯಿ ಕಿತ್ಕೊಂಡು ಹೋಗಿ
ತೆಂಗಿನಕಾಯಿ ಕಿತ್ಕೊಂಡು. ಹಾ.
ನಮ್ಮ ಪ್ರಾಪರ್ಟಿನೇ ಅವನ ಹೆಸರಿಗೆ ಚೇಂಜ್ ಮಾಡಿಸ್ಕೊಂಡ್ಬಿಟ್ಟಿದ್ದ.
ಛೆ. ನಿಮ್ brother ಅಲ್ವಾ?
All these but after the death of my petitioner mother, my lord, the property changed in the name of the petitioner, my lord.
ಅಲ್ಲ, who is that person who has
He is the petitioner's mother's brother, my
family dispute?
Family dispute. ನಾನು ಕಟ್ಟಿರೋ ಮನೆಗೇನೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ತಗೊಂಡು ಅತಿಕ್ರಮ ಪ್ರವೇಶ ಮಾಡಿದ್ದೆ.
ಹಾ.
Thereafter, my lord, I lodged complaint. ಆಮೇಲೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಫಾಲ್ಸ್ ಎಲ್ಲ ಗೊತ್ತಾದ್ಮೇಲೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ತೆಗೆದಾಕಿದ್ರು, ಖಾತಾನು ಚೇಂಜ್ ಮಾಡು. ಈಗ ಎಗೈನ್ ತಿರ್ಗಾ ನಾನು ಹೋದ್ರೆ ಅಲ್ಲಿ ಉಳುಮೆ ಮಾಡಕ್ಕೂ ತೊಂದರೆ ಕೊಡ್ತಾನೆ, ಸಮಾಧಿಗೆ ಪೂಜೆ ಮಾಡಕ್ ಹೋದ್ರು ನಮ್ಮ ತಾಯಿ ಇದ್ದಕ್ಕೆ ತೊಂದರೆ ಕೊಡ್ತಾನೆ, ಅಡಿಕೆ ಕಿತ್ಕೊಂಡು ಹೋಗ್ತಾನೆ, ಇದು ಬೇರೆಯವ್ರಿಗೆ ಮಾಡ್ಬಿಟ್ಟಿದ್ದಾನೆ.
ನೀವು ಬೆಂಗಳೂರಲ್ಲಿ ಏನ್ ಮಾಡ್ತೀರಾ?
ಬೆಂಗಳೂರಾಗ ಹೌಸ್ ವೈಫ್ ಮೇಲೆ.
House wife.
ಅವನು ಪಾರ್ಟಿಷನ್ ಭಾಗ ಬರ್ಬೇಕು ಅಂತ ಅದ್ರಾಗ ಇಂಜೆಕ್ಷನ್
ನೀವು ಬೇರೆ ಏನಾರು ಇದ್ರೆ ಹಾಕಿ ಸೂಟ್.
ಎಲ್ಲ ಬೇರೆ ಏನು
ಪೊಲೀಸ್ ಕಂಪ್ಲೇಂಟ್ಗೆ ಏನಿಲ್ಲ ಇಲ್ಲಿ.
ಅಲ್ಲ ಕಿತ್ಕೊಂಡು ಹೋಗಿದ್ದಾನೆ. ಒಂದು 2 ಲಕ್ಷ ರೂಪಾಯಿದು ವ್ಯಾಲ್ಯೂದು ಅಡಿಕೆ ತಗೊಂಡು ಹೋಗಿದ್ದಾನೆ. ಒಂದು 40 ತೆಂಗಿನ ಮರ ಇದ್ದಾವೆ.
40 ತೆಂಗಿನ ಮರ ಕಿತ್ಕೊಂಡು ಹೋಗಿದಾರ?
40 ತೆಂಗಿನ ಮರದಾಗ ತೆಂಗಿನಕಾಯಿ ಕಿತ್ಕೊಂಡು
ತೆಂಗಿನಕಾಯಿ ಕಿತ್ಕೊಂಡು. ಎಸ್ ರಾಹುಲ್, ಏನ್ ನೀವು ತೆಂಗಿನ ಮರ ಕಿತ್ಕೊಂಡು ಹೋಗೋವರೆಗೂ ಕಾಯ್ತಾ ಇರ್ತೀರಾ?
ಹೋಗಿ ಮರನು ದೊಡ್ಡ ದೊಡ್ಡ ವ್ಯಾಲ್ಯೂಬಲ್ ಮರನು ಕತ್ತರಿಸಿದ್ದಾನೆ. ಅದಕ್ಕೂ with photograph I given lodged complaint.
ಯಾವ್ದು ಸ್ಯಾಂಡ್ಲ್ವುಡ್ ಟ್ರೀಸ್ ಬೆಳೆಸಿದ್ರಾ?
Sandalwood trees ಎಲ್ಲ ಬೇರೆ ಹೊಂಗೆ, ಇದು ಬೇವು ಅವೆಲ್ಲ ಅವ್ರು ಕಳ್ತನ ಮಾಡ್ಕೊಂಡು ಹೋಗ್ತಾರೆ.
ಮತ್ತೆ
ನಾನು ವಿತ್ ಪ್ರೂಫ್ ಕೊಡ್ತೀನಿ, ವಿತ್ ಫೋಟೋಗ್ರಾಫ್ ಕೊಡ್ತೀನಿ.
ಕಳ್ತನ ಮಾಡಿದ ಫೋಟೋ ಇದೆಯಾ?
ಅಲ್ಲ, ಕಿತ್ತಿರೋದೆಲ್ಲ ಖಾಲಿ ಆಗಿರ್ತೈತಲ್ಲ.
ಇಲ್ಲದೆ ಇದ್ದಾಗ ಒಂದು ಫೋಟೋ.
ಎರಡು Before after.
ಓ, before after.
ಅವ್ನು ಬಹಳ ಕ್ಲೆವರ್ ಇದ್ದಾನೆ.
ಹಾ.
ನಮ್ಮ ಪ್ರಾಪರ್ಟಿನೇ ಅವನ ಹೆಸರಿಗೆ ಚೇಂಜ್ ಮಾಡಿಸ್ಕೊಂಡ್ಬಿಟ್ಟಿದ್ದ.
ಛೆ. Learned AG is directed to accept notice for the respondents. Yes, ಅವ್ರು ಸ್ವಲ್ಪ ನೋಡ್ಲಿ.
Please, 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 please.
before after ಎಲ್ಲ ನೋಡ್ಕೊಳ್ಳಿ. Yes. List the matter on Tuesday next in the fresh matters list.